ಗಜಾನನ ತರುಣ ಮಂಡಳಿಯ ಅಧ್ಯಕ್ಷರಾದಂಥ ಶಾಂತವೀರಯ್ಯ ಸ್ವಾಮಿಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಹಿಂದಿನ ಲೋಕಸಭಾ ಸದಸ್ಯರು ಹಾಗೂ ಹಿಂದಿನ ವಿಧಾನಸಭಾ ಸದಸ್ಯರು ನಮ್ಮ ಹಿರಿಯರಾದಂಥವರಿಬ್ಬರಿಗೂ ನಾನು ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರುವಂತಹ ಎಲ್ಲ ಗಜಾನನ ಮಂಡಳಿಯ ಪದಾಧಿಕಾರಿಗಳೇ, ಅಣ್ಣ ತಮ್ಮಂದ್ರೆ, ಸಲುವಾಗಿ ಅಥವಾ ಯತ್ನಾಳ್ ಸಲುವಾಗಿ ಸೇರಿದ್ದಲ್ಲ. ಈ ಒಂದು ಜನಸ್ತೋಮ ಸೇರಿದ್ದು ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ. ನಾವು ಹಿಂದೂಗಳ ಕೆಲವೊಂದು ಮಠಾಧೀಶರು ನಡೆಸುತ್ತಿರುವ ಕೆತ್ತೆ ಬೇಜಿ, ಒಬ್ರು ಲಿಂಗಾಯತಾರೆ, ಒಬ್ರು ವೀರಶೈವತಾರೆ, ಅವರ ಧ್ವನಿ ಅಡಗಿಸಬೇಕಾದ್ರೆ ಇಡೀ ಕರ್ನಾಟಕದಲ್ಲಿ ಸಮಸ್ತ ಹಿಂದೂಗಳು ಧರ್ಮ ಅನ್ನೋ ಕಾಲಂದಲ್ಲಿ ಹಿಂದೂ ಅಂತಲೇ ನಾವು ಎಲ್ಲರೂ ಬಳಸಬೇಕು. ಇವತ್ತು ರಾಜ್ಯದಲ್ಲಿ ನಾನು ಬಹುಶಃ ಉತ್ತರ ಕರ್ನಾಟಕದಲ್ಲಿ ಅಡ್ಡಾಡ್ತಾ ಇದ್ದೆ. ಇವತ್ತು ನಾನು ಮಂಡ್ಯ, ಮೈಸೂರು ಭಾಗದಲ್ಲಿ ಹೋದ್ರು ಸಹ ಅವರೆಲ್ಲ ಜಾತಿ ಉಪಜಾತಿ ಎಲ್ಲ ಬಿಟ್ಟು ಬಹುಶಃ ಮದ್ದೂರಂತ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯ 90% ಇರುವಂತಹ ಒಂದು ಕ್ಷೇತ್ರದಲ್ಲಿ ಮಂಡ್ಯ ಅಂದ್ರೆ ಅದು ಗಂಡು ಮೆಟ್ಟಿನ ಸಹ ಅವ್ರು ಯಾವ ನಿರ್ಣಯ ತಗೊಳ್ತಾರೆ ಗೊತ್ತಿಲ್ಲ. ಎಷ್ಟೋ ಜನ ರಾಜಕಾರಣಿಗಳು ಮಾತಾಡ್ತಾ ಇದ್ರು. ಬಂಧುಗಳೇ, ಮೊನ್ನೆ ನಾನು ಮದ್ದೂರಿಗೆ ಒಬ್ಬನೇ ಹೋಗಿದ್ದೆ. ಎಲ್ಲ ಯುವಕರು ಹಳ್ಳಿ ಹಳ್ಳಿಯಿಂದ ಮನೆ ಮನೆಯಿಂದ ಮೋಟರ್ ಸೈಕಲ್ ತಗೊಂಡು ಸುಮಾರು 20,000 ಏನು ನಮ್ಮ ಹಿಂದೂ ಬಾಂಧವರು ಸೇರಿದ್ರು. ಅವಮಾನ ಆಗ್ತಾ ಇದೆ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ. ಬರೇ ನಮ್ಗೆ ಗ್ಯಾರಂಟಿ ಕೊಡ್ತೀವಿ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಇದು ಪೂರ್ತಿ ಸಾಬರ ಸರ್ಕಾರವಾಗಿ ಪರಿವರ್ತನೆ ಆಗಿದೆ. ಅದಕ್ಕೆ ನೀವೆಲ್ಲ ಹಿಂದೂಗಳು ಎಲ್ಲರ ಭಗವಾ ಜೆಂಡಾ ಹಿಡ್ಕೊಂಡು ಇವತ್ತು ಬಂದಿರಿ. ನೀವು ಯಾರಿಗೂ ಯಾರು ನಿಮ್ಗೆ ರೊಕ್ಕ ಕೊಟ್ಟಿಲ್ಲ, ದಾರು ಕೊಟ್ಟಿಲ್ಲ.
ಊಟ ಮಾಡಿಸಲ್ಲ. ಇವತ್ತು ಎಷ್ಟು ಹಾರ ಹಾಕಿರಿ, ಎಷ್ಟು ಜನ ಪಟಾಕಿ ಹಾರಿಸಿರಿ, ನಿಮ್ಮ ಸ್ವಂತ ಮೆಹನತ್ ದುಡಿದಂತ ಹಣದಿಂದ ಇವತ್ತು ನನ್ನನ್ನು ಸ್ವಾಗತ ಮಾಡಿದ ಪರಿ ಇವತ್ತ ಎಲ್ಲ ರಾಜಕೀಯ ಪಕ್ಷಗಳಿಗೆ ಒಂದು ರೀತಿ ಹುಚ್ಚಿಡ್ದಂಗೆ ಆಗ್ಯದ. ಏನು ಕರ್ನಾಟಕದಲ್ಲಿ ಆ ಗಣಪತಿ ಆಶೀರ್ವಾದದಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ನೀವು ಸೇರ್ತಾ ಇದ್ದೀರಿ. ಕೆಲವು ಮಂದಿ ಹೇಳ್ತಾರೆ ಗಣಪತಿ ಕೂಡ್ಸದಲ್ಲಿ ಹೋಗಿ ಭಾಷಣ ಮಾಡ್ತಾನೆ ಯತ್ನಾಳ. ಗಣಪತಿ ಕೂಡ್ಸದಲ್ಲಿ ಭಾಷಣ ಮಾಡೋರು ಬಹಳ ಮಂದಿ ಅದಾರ. ಆ ಗಣಪತಿ ಮುಂದೆ ಭಾಷಣ ಮಾಡೋದ್ರ ಸಲುವಾಗಿ ಇವತ್ತು ಜನ ಸೇರ್ತಾ ಇಲ್ಲ. ಈ ರಾಜ್ಯದ ಜನ ಸೇರ್ತಾ ಇರುವುದು ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ. ಅಲ್ಪಸಂಖ್ಯಾತರು ಅದು ಸಾಬರತಾರೆ ಬರೇ. ನಮ್ಮ ಹಿಂದೂಗಳು ಬದಾಮಿ ಒಳಗ ಪಾಪ ಹಾಲು ಮತ ಸಮಾಜದವರು ಪೇಟ ಸುತ್ತಿದ್ರು, ಭಂಡಾರ ಹಚ್ಚಲಕ್ ಹೋದ್ರು, ಹಿಂಗ ತಗೊಂಡು ಹೋಗೋದು ಸಿದ್ದರಾಮಯ್ಯನವರು. ಮೊನ್ನೆ ಏನ್ ಮಾಡಿದ್ರಲ್ಲ ಬೆಂಗಳೂರಿನಾಗ ಸಾಬರ ಕಾರ್ಯಕ್ರಮ, ಆ ಟೊಪ್ಪಿಗೆ ಅವ್ರು ಸುಮ್ ಸ್ವಲ್ಪ ಹಾಕೋತಾನಿಲ್ಲ, ತಂದಿಲ್ಲ ಹಾಕ್ಲಾಕತ್ತಿದ್ರು ಸಾಬರು. ಹಿಂಗ ಹಿಂಗ ಹಿಂಗ. ಮುಂದಿನ ಜನ್ಮ ಇದ್ರೆ ನಾನು ಮುಸಲ್ಮಾನನ ಆಗ್ತೇನೆ. ಈಗಲೇ ಹಿಂದೂಗಳದ್ದು ಏನೈತೆ ಪರಿಸ್ಥಿತಿ? ಇವತ್ತ ಒಂದು ಲಿಸ್ಟ್ ಬಂದೈತೆ, ಮುಸಲ್ಮಾನರಿಗೆ ಎಷ್ಟು ರೊಕ್ಕ ಕೊಡ್ಲಾಕತ್ತ ನಮ್ಮ ಸಿದ್ದರಾಮಣ್ಣ. ಮುಸ್ಲಿಂ ಕಾಲನಿಗಳನ್ನ 1000 ಕೋಟಿ ರೂಪಾಯಿ ಆಯ್ತು ಡೆವಲಪ್ಮೆಂಟ್ ಮಾಡ್ಲಕ್ಕ. ಲಗ್ನ 52 ಲಕ್ಷ ರೂಪಾಯಿ ಬರ್ತಾವ. ವಿದೇಶಕ್ಕೆ ಮುಸ್ಲಿಮರು ಮಕ್ಕಳು ಕಲೀಲಕ್ ಹೋದ್ರೆ 30 ಲಕ್ಷ ಅಂತ. ಮತ್ತು ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಕರಾಟೆ ಕಲಿಸ್ತಾಂತ ಸಿದ್ದರಾಮಯ್ಯ. ಎದಕ್ಕೆ ಕರಾಟೆ? ಆದ್ರೆ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ಲಿಕ್ಕೆ ನೀವೆಲ್ಲ ಜಾಗೃತರಾಗಬೇಕು. ವಕ್ಫ್ ಆಸ್ತಿ ಕಂಪೌಂಡ್ ಕಟ್ಲಕ್ 150 ಕೋಟಿ ರೂಪಾಯಿ. ಎಲ್ಲ ಮುಸಲ್ಮಾನರಲ್ಲಿ ಹೆಚ್ಚದಾರ ITI college, PUC ವರೆಗೆ ಆಜಾದ್ ಸ್ಕೂಲ್, 100 ಉರ್ದು ಶಾಲೆಗಳ ಮನೆ ಬಜೆಟ್ನಾಗ ಹೇಳ್ತಾರೆ. ಮುಸ್ಲಿಂ ಯುವಕರಿಗೆ ಸ್ಟಾರ್ಟಪ್, ಮದ್ರಸಾಗಳಲ್ಲಿ ಏನು ಕಲಿಸ್ತಾರಲ್ಲ ಅವ್ರಿಗೆ ಕಂಪ್ಯೂಟರ್ ಕೊಡ್ತಾರೆ. ಮುಸ್ಲಿಂ ಮಕ್ಕಳಿಗೆ ವೃತ್ತಿಪರ ತರಬೇತಿ. ಬಾಯಿ ಎತ್ತದ ಟಿಪ್ಪು ಸುಲ್ತಾನ್ ಅಂತಾರೆ. ನಮ್ಮ ಗಣಪತಿ ಮಸೀದಿ ಮುಂದೆ ಹೋಗ್ಬಾರ್ದು. ಇದೇನು ಪಾಕಿಸ್ತಾನ? ಈ ಗಂಗಾವತಿಯಾಗ ಒಂದು ಕಡೆ ಬಂದ್ ಮಾಡಿದ್ರೆ ನಾ ಕೇಳಿದಿಲ್ಲ, ಯಾಕೆ ಬಂದ್ ಮಾಡ್ಯಾರ? ಅಲ್ಲಿ ದೊಡ್ಡ ಮಸೀದಿ ಇತ್ತು ಅಂತ ಬಂದ್ ಮಾಡಿ. 2028 ಬರ್ತೀನಿ ಗಂಗಾವತಿ, ಅವ್ರು ಎಲ್ಲಿ ಬಂದ್ ಮಾಡಿದ್ರಲ್ಲ ಅಲ್ಲೇ ಒಂದ್ ತಾಸು ಭಾಷಣ ಮಾಡಿ ಹೋಗ್ತಾರೆ. ಏನಿದು ಪಾಕಿಸ್ತಾನ ಮಾಡ್ರಿ ನೋಡ್ರಿ ಬಂಧುಗಳೇ, ನೀವೆಲ್ಲರೂ ಇಲ್ಲಿ ಹಿಂದೂಗಳ ಕೂಡಿರಿ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಭಾರತ ದೇಶದಲ್ಲಿ ಈದ್ ಮಿಲಾದಲ್ಲಿ ಎಲ್ಲಾದ್ರೂ ನಮ್ಮ ಹಿಂದೂಗಳು ಕಲ್ಲು ಹೋಗದಾರೇನು? ಒಂದರ ಘಟನೆ ಅದಾವೇನು? ಅಲ್ಲಂದ್ರೆ ಅಲ್ಕಟ್ ನನ್ನ ಮಕ್ಕಳು ಗಣಪತಿ ಮ್ಯಾಗ ಕಲ್ಲು ಹೋಗಿರ್ತಾರ, ಕೇಸ್ ಆಗುದಿಲ್ಲ. ಅವ್ರ ಮ್ಯಾಗ ಕೇಸ್ ಮಾಡುದಿಲ್ಲ. ಯಾರ ಮ್ಯಾಗ ಮಾಡ್ತಾರ? ಹಿಂದೂಗಳ ಮ್ಯಾಗ ಕೇಸ್ ಮಾಡ್ತಾರ. ಏನಂತ ಮಾಡ್ತಾರ? ಮಸೂತಿ ಮುಂದೆ ಕುಣಿದ್ರತ್ ಕೇಸ್ ಮಾಡ್ತಾರ. ಅಂತ ಕೇಳ್ದ ನರೇಂದ್ರ ಸ್ವಾಮಿ ಅವಾಗ ಹೇಳ್ದೆ, ಪರಮೇಶ್ವರನ್ನ ಮುಖ್ಯಮಂತ್ರಿ ಮಾಡ್ರಿ, ನಾ ಬಿಜೆಪಿ ಇದ್ರು ನಿಮ್ಗೆ ಓಟ್ ಹಾಕ್ತೀನಿ ಅಂತ. ದಮ್ಮ ಐತೆ ಅವ್ರಿಗೆ ಅವ್ರನ್ನ ಪರಮೇಶ್ವರ್ ಮುಖ್ಯಮಂತ್ರಿ ಮಾಡೋದು. ಪಾಪ ಪರಮೇಶ್ವರನ್ ಗೃಹ ಮಂತ್ರಿ ಮಾಡಿ ಕೆಟ್ಟ ಮಾಡ್ಲಕತ್ತಾರೆ. ಸಿದ್ದರಾಮಯ್ಯ ಭಾಳ ಚಲೋ ಅದ. ಇನ್ನೊಂದು ಗಿರಾಕಿ ಐತೆ ಅದು DK Shivakumar. My brothers ಬಾ ಬ್ರದರ್, 78ರ ಬಾ ನೀನು ಬಾ ಬ್ರದರ್. ಹಿಂಗ ಇವರು ಹಿಂದೂ ತೀವ್ರದವ್ರಿಗೆ ಕೇಸಿಲ್ಲ. ನಾನು ಮಸೂದೆ ಮುಂದೆ ಯಾರಾದ್ರೂ ಅಕ್ರಮ ಮಸೂದೆ ಮೇನ್ ರೋಡ್ನ ಕಟ್ಟಿದ್ರೆ ನನ್ನ ಸರ್ಕಾರ ಕರ್ನಾಟಕ ಬಂದ್ರೆ ಇಲ್ಲಿಗಲ್ ಮಸೂದಿಗಳನ್ನೆಲ್ಲ ಸ್ವಚ್ಛ ಮಾಡ್ತೀನಿ, ಬುಲ್ಡೋಸರ್ ಹಾಕ್ರಿ ಕೇಸ. 72 ತುಮಕೂರ್ಕ, ಗಂಗಾವತಿ 73, ರಾಯಚೂರು 74, ನಾಳೆ ಚನ್ನಗಿರಿ 75, ಹಾವೇರಿ 76, ಮತ್ತು ದೇವಿ ಬರ್ತೈತೆ ಅವಾಗ 77, 100 ಹಾಕ್ರಿ 150 ಹಾಕ್ರಿ. ಪ್ರಥಮ ಇದೇನದು FIR ಕತ್ತಲ್ ಫಸ್ಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಏನ್ರಿ, ಆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹಾಕ್ರಿ, ಎಷ್ಟು ಹಾಕ್ತೀರಿ ಹಾಕ್ರಿ. ಮುಂದೆ ನಮ್ಮ ಸರ್ಕಾರ ಬಂದ ಮ್ಯಾಗ ಯಾರ್ಯಾರು ಹಾಕಿರ್ತಾರಲ್ಲ ಸ್ವಯಂ ಪ್ರೇರಿತ ಪೊಲೀಸರು, ಅವ್ರು ಎನ್ಕ್ವೈರಿ ಹಾಕ್ತೀನಿ. ತುಮಕೂರಿನಾಗ ಒಬ್ಬ ಪೊಲೀಸ್ ನನ್ನ ಮ್ಯಾಗ ಕಂಪ್ಲೇಂಟ್ ಕೊಡ್ತಾನೆ, 28 ಕರೆಸ್ತೀನಿ ಅವನು. ನೀನು ಸ್ವಯಂ ಪ್ರೇರಿತ ಕೊಟ್ಟಿ ಹಂಗ. ಪರಮೇಶ್ವರ್ ಹೇಳಿದ್ರು, ಸಿದ್ದರಾಮಯ್ಯ ಹೇಳಿದ್ರು, ಯಾರು ಒತ್ತಡದಿಂದ ನೀನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟೆ, ನಾನೇ ಮುಖ್ಯಮಂತ್ರಿ ಇರ್ತೀನಿ ಅವ್ನು 28. ಏನ್ರಿ ಅವ್ರಿಬ್ಬರಿಗೆ ಹೇಳಕತ್ತೀನಿ, ನಾನೇ ಮುಖ್ಯಮಂತ್ರಿ ಇರ್ತೀನಂತ. ಜನರ ಶಕ್ತಿ ಮುಂದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಹೇಳಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ದೇವರು ನಿಮ್ಮ ಎಕ್ಸ್ಪೆಲ್ ಮಾಡಿದ್ರು.
ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಸನ್ಮಾನ್ಯ ಶ್ರೀ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು. ಹೌದು, ಹಾಗಾದ್ರೆ ಎಕ್ಸ್ಪೆಲ್ ಆದವರೆಲ್ಲ ಮುಖ್ಯಮಂತ್ರಿ ಆಗ್ತಾರ. ಕುಮಾರಸ್ವಾಮಿ ಅವ್ರನ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು, ಅವರು ಕರ್ನಾಟಕ ಮುಖ್ಯಮಂತ್ರಿ ಆದರು. ಯಡಿಯೂರಪ್ಪ ಅವ್ರನ್ನೂ ಸಹ ಬಿಜೆಪಿ ಎಕ್ಸ್ಪೆಲ್ ಮಾಡಿತ್ತು, ಅವ್ರು ಬಂದು ಮತ್ತೆ ಎಕ್ಸ್ಪೆಲ್ ಮಾಡಿದ್ರು, ಮುಖ್ಯಮಂತ್ರಿ ಆದರು. ಇನ್ನು ಮುಂದಿನ ಪಾಳಿ ಎಕ್ಸ್ಪೆಲ್ ಆದಂದ್ರೆ ಇಲ್ಲ, ಎಕ್ಸ್ಪೆಲ್ ಆದ್ರೆ ಹೊಳ್ಳಿ ಬಿಜೆಪಿ ಬರ್ತಾನೆ. ಕೆಲವು ಮಂದಿನ ಡೌಟ್ ಐತಿ, ಯತ್ನ ತಗೋದಿಲ್ಲ, ಹೆಂಗಾರ ಮಾಡಿ ನಾವು ವಿಜಯೇಂದ್ರನ ಬೆನ್ನ ಹತ್ತಬೇಕು, ಭಾಳ ಬೆನ್ನ ಹತ್ತಿದ್ರೆ ನಾನು ಟಿಕೆಟೇ ಕೊಡೋದಿಲ್ಲ, ನನ್ನ ಕೈ ಬಿಡುವುದಲ್ಲ. ಹೇಳ್ತೀನಿ ಅವ್ರು ಸರಿ ಇಲ್ಲ, ನನ್ನ ಕೈ ಕೊಡ್ರಿ, ನಾವು 150 ತಂದು ತೋರಿಸ್ತೀನಿ ಅಂತ ಹೇಳ್ತೀನಿ. ಹಾಕಿರಿ ಓಟ್ ಎಲ್ಲರೂ ಎಲ್ಲ ಗಟ್ಟಿ ಇರಬೇಕು. ಕರೆಂಟ್ ಹುಕ್ ಹಾಕಿ ಬೇಕಾದಷ್ಟು ಹೊಡ್ಕೋರಿ. ಸೀದಾ ಕರ್ನಾಟಕ ಸರ್ಕಾರದ ಎಲ್ಲ ಆಫೀಸರ್ ನಿಮ್ಮ ಗಣಪತಿ ಪೆಂಡಾಲ್ಗೆ ಬಂದು ನಮಸ್ಕಾರ, ನಾವು ಕರ್ನಾಟಕ ಸರ್ಕಾರದ ಪ್ರತಿನಿಧಿಗಳು ಬಂದಿದ್ದೇವೆ, ಗಣಪತಿಯನ್ನು ಎಲ್ಲಿ ಕೂಡಿಸ್ತಾ ಇದ್ದೀರಿ, ಏನೇನು ಮತ್ತೆ ನಿಮ್ಮ ಅನುಮತಿ ಏನೇನು ಎಲ್ಲ ತಂದಿದ್ದೇವೆ, ಕರೆಂಟ್ ಬೇಕಾದಷ್ಟು ತೆಗೆದುಕೊಳ್ಬಹುದು. ಹಾಗೂ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು 11,000 ರೂಪಾಯಿ ನಿಮಗೆ ದೇಣಿಗೆ ಕೊಟ್ಟು ಕಳಿಸಿದ್ದಾರೆ. ಬೀಜ ಯಾವಾಗ ತರ್ತೀರಿ? ನಾವು ನಮ್ಮ PSI ಕಡೆಯಿಂದ ಉದ್ಘಾಟನೆಯನ್ನು ಮಾಡಿಸಿರ್ತೀವಿ. ಇಂಥ ಸರ್ಕಾರ ಬೇಕೋ ಬೇಡ? ಬರೇ ಹಿಂದುತ್ವ ಅಷ್ಟೇ ಅಲ್ಲ, ಡೆವಲಪ್ಮೆಂಟ್ನ 1 ರೂಪಾಯಿ ತಿಲ್ಲಾರ್ದನೆ ಈ ಕರ್ನಾಟಕದ ಭ್ರಷ್ಟಾಚಾರವನ್ನು ತೆಗೆದು ಇಡೀ ಕರ್ನಾಟಕ ಸಮಗ್ರ ನೀರಾವರಿ ಮಾಡುವಂತ ಶಪಥ ತಗೊಂಡು ನಾನು ಮುಂದಿನ ದಿವಸದಲ್ಲಿ ರಾಜ್ಯದಲ್ಲಿ ಅಡ್ಡಾಡ್ತೀನಿ. ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾ ಹಿಂದೊಂದು ಮುಂದೊಂದು ಮಾತಾಡೋಲ್ಲ, ಏನಿದ್ರು ಖುಲ್ಲಂ ಖುಲ್ಲ. ಸಿದ್ದರಾಮಯ್ಯನವ್ರು ಕೇಳಿದ್ರು ನನಗೆ, ಮಿಸ್ಟರ್ ಯತ್ನಾಳ್ ಟೋಪಿ ಹಾಕೊಂಡ್ರೆ ಓಟ್ ಬೇಡ ಅಂದಿರಲ್ಲ, ಟೋಪಿ ಹಾಕೊಂಡ್ರೆ ಹೌದು, ನನಗೆ ಮುಂದೂ ಬೇಡ, ನಿಮಗೆ ಹಾಕುವುದಿಲ್ಲ ಅವರು, ನಿಮ್ಗೆ ನಮ್ಮವರ ಹಿಂದೂಗಳೇ ಕುಂಕುಮ ವಿಭೂತಿ ಭಂಡಾರ ಹಚ್ಕೊಂಡವ್ರು ಹಾಕೋರು, ಸುಮ್ಮನೆ ಸುಮ್ಮನೆ ಸಾಹೇಬ್ರ ಮನೆ ಮುಂದೆ ಹೋಗಿ ನಿಂದಿರ್ಬೇಡ ಅವ್ರಿಗೂ ಹೇಳಕತ್ತೀನಿ, ನಿಮಗೂ ಹೇಳಕತ್ತೀನಿ, ಅವ್ರು ಹಾಕುದಿಲ್ಲ. ನೀವೆಲ್ಲ ನಮ್ಮ ಮಂದಿ ಅವ್ರ ಹೆಂಗೆ ಒಗ್ಗಟ್ಟಾಗಿ ಕಾಂಗ್ರೆಸ್ ತೊಗೊಂಡು ಬಂದ್ರು ನೋಡಿ, 136 ಬರ್ಬೇಕಾದ್ರೆ ಇಡೀ ಕರ್ನಾಟಕದಲ್ಲಿ ಒಂದಾಗ್ಬಿಟ್ರು. ನಾವು 2028ಕ್ಕೆ ಇಡೀ ಹಿಂದೂಗಳು ಒಂದಾಗ್ಬಿಟ್ರು. ನಾವು ಅವಾಗ ನೋಡೋಣ, ಯಾರ ಮೆರವಣಿಗೆಗೆ ಗದ್ದಲ ಮಾಡಿದ್ರ ಹಿಂದೆ ಗಣಪತಿಯಿಂದ ಒಂದು JCB ಇರ್ತೈತೆ. ಮೊದಲೇ ಲಿಸ್ಟ್ ತೊಗೊಂಡಿರ್ತೇನೆ ನಾನು, ಯಾವ್ಯಾವ ಇಲ್ಲಿಗಲ್ ಮಸೀದಿ ಅದ ಎಲ್ಲ ಕರ್ನಾಟಕ ಲಿಸ್ಟ್ ತೊಗೊಂಡಿರ್ತೇನೆ. ಅದೇನು ಬೆನ್ನ ಹತ್ತದ್ಲ ಹಿಂದೆ JCB, ಅಲ್ಲಿ ಕಲ್ಲು ಬಿತ್ತಂದ್ರೆ ಚಾಲನೆ ನಾ ಯಾರಿಗೂ ನಾ ಅಧಿಕೃತವಾಗಿ ವಿಧಾನಸಭೆಯಲ್ಲೇನೆ ಪಾಕಿಸ್ತಾನಕ್ಕೆ ತಾಯಿಗಂಡ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು ಈ ದೇಶದ ನೀರು ಕುಡಿದು ಪಾಕಿಸ್ತಾನದ ಜೆಂಡಾ ಹಾಸ್ತಾರಲ್ಲ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಪ್ಯಾಲೆಸ್ತಾನ್ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಆ ದುರ್ದೈವ ಅಂದ್ರೆ ಒಬ್ಬ ಹಿಂದೂ MLA Basavaraj Reddy ನನಗೆ ರಾಯರೆಡ್ಡಿ ವಿಧಾನಸಭೆಯಲ್ಲಿ ನನಗೆ ಅಬ್ಜೆಕ್ಷನ್ ಮಾಡ್ತಾನೆ ಅಂದ್ರೆ, ಸ್ಪೀಕರ್ ಪಾಪ್ ಮುಸ್ಲಿಮು ಆದರೂ UT Khader ಯತ್ನಾಳ್ರಿಗೂ ನಾ ಅವಕಾಶ ಕೊಟ್ಟಿನಿ ಮಾತಾಡಂದ್ರು. ಈ ರಾಯರೆಡ್ಡಿ ಎದ್ ನಿಂತು ಏನು ಹೇಳ್ತಾನ, ಯತ್ನಾಳ್ರಿ ಎಲ್ಲ ಶಬ್ದ ಉಪಯೋಗ ಮಾಡಬಾರ್ದು ಅಂದಾಗ ನಾ ಹೇಳಿದೆ, ಇಂಥ ತಾಯಿ ಗಂಡ ನನ್ನ ಮಕ್ಕಳಿಗೆ ಮೆಟ್ಲು ಹೊಡಿಬೇಕಂತ ಹೇಳಿ ಹೇಳಿದಾಗ ರಾಯರೆಡ್ಡಿಗೆ ಯಾಕೆ ಖುಷಿ ಆಯ್ತು ಅನ್ನೋ ಅಷ್ಟು ಪ್ರೀತಿ ಸಾವಿರ ಇವರು. ಅವಾಗ ಪಾಪ UT Khader ಹೇಳ್ತಾರೆ, ರಾಯರೆಡ್ಡಿ ಅವರೇ ಸುಮ್ಮನೆ ಕೂತ್ಕೊಳ್ಳಿ, ಯತ್ನಾಳಿಗೆ ನಾ ಫುಲ್ ಪರ್ಮಿಷನ್ ಕೊಟ್ಟಿದ್ದೀನಿ, ಪಾಕಿಸ್ತಾನಕ್ಕೆ ಯಾವ ಶಬ್ದದಿಂದ ಬೈದ್ರು ನಾನು ಒಪ್ಪಿಗೆ ಇದೆ, ನನ್ಗೆ ಅನುಮತಿ ಇದೆ ಅಂತ ಹೇಳ್ತಾರೆ. ಪಾಪ ಒಬ್ಬ UT Khader ಅಂತ ದೇಶಭಕ್ತ, APJ Kalam ಅಂತ ಒಬ್ಬ ದೇಶಭಕ್ತಿದ್ರ ನಾವು ಗೌರವ ಕೊಡ್ತೀವಿ. ಈ ದೇಶದ ಅನ್ನ ತಿಂದು ದೇಶ ವಿರುದ್ಧ ಮಾಡೋರು. ಗಣಪತಿ ಬಗ್ಗೆ ಒಬ್ಬ ಅವನು ಕೇಳ್ತಾನೆ, ಮೊನ್ನೆ TV ಸಂದರ್ಶನ ಹೇಳ್ತಾನ ಅವನು, ಮಸೂದಿ ಮುಂದೆ ಗಣಪತಿ ಯಾಕೆ ಕೂಡ್ಬೇಕು? ಮಗನೇ, ಭಾರತದಲ್ಲಿ ನೀ ಯಾಕೆ ಇಲ್ಲದಲ್ಲಿ ಮಸೂದಿ ಕಟ್ಟದಪ್ಪ ಮಗನೇ? ಹಿಂದೂಸ್ತಾನದ ಯಾವ ಮೂಲೆಯೊಳಗೆ ನೋಡ್ರಿ, ನಾ ಮುಖ್ಯಮಂತ್ರಿ ಆದ್ಮೇಲೆ ಇಟ್ಟು ದಿವಸ ಚಾಲೆಂಜ್ ಹಾಕಿದ್ರಲ್ಲ, ಇಲ್ಲಿ ಬಂದ್ರೆ ನೋಡ್ಕೋತೀವಿ ಗಣಪತಿ ಅಂತ ಹೇಳಿ, ಪೂರ್ತಿ ಮಿಲಿಟ್ರಿ ಅಲ್ಲೇ ಗಣಪತಿನ ಹೆಂಗ್ ಮಾಡ್ತಾನೆ. ಪೊಲೀಸರಿಗೆ ಫುಲ್ ಪರ್ಮಿಷನ್ ಕೊಡ್ತೇನೆ, ಎಲ್ಲ ಏಕೆ ಪಾಲಿಟಿಷಿಯನ್ ನೀವು ಹಳ್ಳಿಗೆಲ್ಲ ಟಾಂಗ್ ಡಾಂಗ್ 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 ಸೀದಾ ಅಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗೋದಿಲ್ಲ, ಸೀದಾ ಅಲ್ಲೇ ಹೋಗಿದ್ರೆ ಮ್ಯಾಚ್ ಜನ್ನತ್. ಜನ್ನತ್ನಾಗ ಏನದು ಜನ್ನತ್ ಅಂದ್ರೆ ಹೆಂಗೈತಂದ್ರ, ಸಾಹೇಬ್ ಅಂಬೇಡ್ಕರ್ ಅವರು 1944ರಾಗ ಭವಿಷ್ಯ ಹೇಳಿದ್ರು. ಇದೇ ಒಬ್ರು ಯಾರೋ ನಮ್ಮ ಅಧಿಕಾರಿಗಳು ಹೇಳಿದ್ರು ನನಗೆ, ಚಾಮುಂಡಿ ತಾಯಿಯ ಪೂಜೆ ಸನಾತನ ಧರ್ಮದ ಯಾವುದೇ ಹೆಣ್ಣು ಮಗಳಿಗೆ, ಆ ದಲಿತ ಹೆಣ್ಮಗಳಿರಲಿ ಯಾವುದೇ ಸಮಾಜದಲ್ಲಿರಲಿ, ಚಾಮುಂಡಿ ತಾಯಿಗೆ ಪೂಜೆ ಮಾಡುವ ಅಧಿಕಾರ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಾರ. ಕೆಲವೊಂದು ಮಂದಿ ಉದ್ದೇಶಪೂರ್ವಕವಾಗಿ ಈ ಹೊಸದೊಂದು ಟ್ರೆಂಡ್ ಚಾಲೂ ಮಾಡ್ಬೇಕಂತ ನಾವು OSC, ಅದೇನಂದ್ರೆ ದಲಿತ್ ಮುಸ್ಲಿಂ ಬಾಯಿ ಬಾಯಿ ಹೆಂಗಾರ ಆಗ್ತೈತೇನ್ರಿ ದಲಿತ ಮುಸ್ಲಿಂ? ಪಾಕಿಸ್ತಾನದಾಗ ಏನೈತೆ ಪರಿಸ್ಥಿತಿ? ನಾನು ದಲಿತ ಬಂದ್ರೆ ಕೇಳ್ತೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು 1944ರಾಗ ಒಂದು ಪುಸ್ತಕ ಬರೆದ್ರು, ಎಷ್ಟು ಅವ್ರ ಮುಂದಿನ ಚಿಂತನೆ ಅಂತ ಹೇಳಿ. ಅದಕ್ಕೆ ನಾನು ಸಮಸ್ತ ಹಿಂದೂಗಳಿಗೆ ವಿನಂತಿ ಮಾಡ್ಕೋತೀನಿ, ಪ್ರತಿಯೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋ ನಿಮ್ಮ ಮನ್ಯಾಗ ಇಡಬೇಕು. ಯಾಕಂದ್ರೆ ಯಾಕಂದ್ರೆ ಇನ್ನೊಂದು ಹೇಳ್ತೀನಿ ನಾನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ, ನಾ ಪಾರ್ಟಿಷನ್ ಆಫ್ ಪಾಕಿಸ್ತಾನ್, ನೀವೆಲ್ಲ ಬುಕ್ಕ ತೆಗೆದು ನೋಡ್ರಿ, ಆನ್ಲೈನ್ದಾಗ ನೆಟ್ದಾಗ ಹೋಗಿ ನೋಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂತ ಪುಸ್ತಕದಾಗ ಹೇಳ್ತಾರೆ, ನೆಹರು ಗಾಂಧಿಗೆ ವಾರ್ನಿಂಗ್ ಮಾಡ್ತಾರೆ, ಏನಂತೇಳಿ, ಮಿಸ್ಟರ್ ಗಾಂಧಿ, ನಿನಗೇನಾರ ಭಾರತ ಒಡೆದು ಮುಸಲ್ಮಾನರು ಬಂದು ಭಾರತ ಹಿಂದೂಗಳಿಗೆ ಅಥವಾ ಭಾರತ ಎರಡು ಮಾಡೋದಿದ್ರೆ, ಭಾರತವನ್ನು ಇಬ್ಬಾಗ ಮಾಡೋದಿದ್ರೆ, ಇಲ್ಲಿ ಕೇಳಿರಲಿ ಅಂಬೇಡ್ಕರ್ ಅವರು ಎಷ್ಟು ಸ್ಪಷ್ಟ ಇದ್ರು, ಇಲ್ಲಿರುವಂತ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ಬೇಕು, ಪಾಕಿಸ್ತಾನಾಗಿರುವಂತ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರ್ಬೇಕಂತ ಹೇಳಿ ನಾ ಹೇಳ್ತಾ ಇಲ್ಲ, ಅಟಲ್ ಬಿಹಾರಿ ವಾಜಪೇಯಿ ಹೇಳಲ್ಲ, ನರೇಂದ್ರ ಮೋದಿ ಅವರು ಹೇಳಲ್ಲ, ಲಾಲ್ ಕೃಷ್ಣ ಅಡ್ವಾಣಿ ಅವರು ಹೇಳಲ್ಲ, ಈ ದೇಶದ ಸಂವಿಧಾನ ಬರೆದಂತ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತಿಳ್ಕೋದಿಲ್ಲ. ಆದ್ರೆ ದಲಿತರು ಹಿಂದೂಗಳು ಜಗಳಾಡ್ಕೋತಿದ್ರು ಸಹ ಒಂದಿಲ್ಲ ಒಂದ್ ದಿವಸ ಹಿಂದೂ ಸಮಾಜ ದಲಿತರು ಒಪ್ಕೋಬಹುದು, ಆದ್ರೆ ಇಸ್ಲಾಂ ಹಿಂದೂ ದಲಿತರು ಒಪ್ಪೋದಿಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿದ್ರು. ಹಂಗಾದ್ರೆ ದಲಿತ ಮುಸ್ಲಿಂ ಬಾಯಿ ಬಾಯಿ ಎಲ್ಲಿದ್ ಬರ್ತಾರೆ? ಆ ಹೈದರಾಬಾದ್ ನಿಜಾಮ್ ಅದಲ್ಲ, ಹಿಂದೆ ಅಂಬೇಡ್ಕರ್ ಅವ್ರ ಬಲ್ಲಿ ಹೋದ್ರು. ಅಂಬೇಡ್ಕರ್ ಒಂದು ಆಫರ್ ಕೊಟ್ಟರು, ನೀವು ಇಸ್ಲಾಂ ಸೇರ್ಬಿಡ್ರಿ ಅಂಬೇಡ್ಕರ್, ನನ್ನ ಅರ್ಧ ಆಸ್ತಿ ನಿಮ್ಮ ಕುಟುಂಬಕ್ಕೆ ಹಚ್ತೀನಿ ಅಂದ್ರು. ಆದ್ರೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ ಅವಾಗ, ಭಾಳ ಒಬ್ಬ ನಾನು ದಲಿತ, ದೊಡ್ಡ ಶ್ರೀಮಂತ ಆಗ್ಬೋದು, ನನ್ನ ಮರಿ ಮೊಮ್ಮಕ್ಕಳು ತಿನ್ನಟ್ಟು, ಯಾಕಂದ್ರೆ ಅವಾಗಿನೇ 1 ಲಕ್ಷ ಕೋಟಿ ರೂಪಾಯಿ ಅವನ ಆಸ್ತಿ. ಅವಾಗ 25 ರೂಪಾಯಿ ತೊಲಿ ಬಂಗಾರ ಇದ್ದಾಗ 1 ಲಕ್ಷ ಕೋಟಿ ಆಸ್ತಿ ಇತ್ತು, ಅದ್ರಾಗ ಅರ್ಧ ಕೊಡ್ತೀನಿ ಅಂದಿದ್ದ. ಅಂಬೇಡ್ಕರ್ ಯಾಕೆ ಬಿಟ್ರಪ್ಪ ಪುಣ್ಯಾತ್ಮರು? ಅವ್ರು ಎಂದೂ ಆಶೆ ಮಾಡಲಿಲ್ಲ. ಅವ್ರೇನೇನೋ ಮನಸ್ಸು ಮಾಡಿದ್ರೆ, ನಾವು ವಿಧಾನಸಭೆಯಲ್ಲಿ ಹೇಳಿನಿ, ಅಂಬೇಡ್ಕರ್ ಏನಾರೇ ಇಸ್ಲಾಂ ಧರ್ಮ ಸ್ವೀಕಾರ ಮಾಡಿದ್ರೆ ನಾವು ಯಾರು ಹಿಂದೂಗಳು ಈ ದೇಶದಲ್ಲಿ ಇರ್ತಿರ್ಲಿಲ್ಲ. ಮತ್ತು ಅಂಬೇಡ್ಕರ್ ಎಷ್ಟು ದೊಡ್ಡ ಮನುಷ್ಯ ಅಂದ್ರೆ, ಪಾಕಿಸ್ತಾನ ಅಂತ ಮುಸಲ್ಮಾನರು ಬೇಡದಾಗ ಅಂಬೇಡ್ಕರ್ ದಲಿತ ಸ್ಥಾನ ಬೇಡ್ಬೋದಾಗಿತ್ತು, ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇಡಲಿಲ್ಲ. ಅದಕ್ಕೆ ನಾವೆಲ್ಲ ಅವ್ರ ಪೂಜೆ ಮಾಡ್ಬೇಕಿಲ್ಲ, ಅವ್ರನ್ನೆಲ್ಲ ನೆನಪು ಮಾಡ್ಕೋಬೇಕಿಲ್ಲ. ನಮ್ಮ ಮೇಲಿನ ಜಾತಿಯನ್ನವ್ರ ಬಲ್ಲಿ ಅವ್ರ ಬಗ್ಗೆ ತಪ್ಪು ಕಲ್ಪನೆ ಕೊಟ್ಟರು ಬಂಧುಗಳೇ. ಇವತ್ತು ಸಹ ಅಂಬೇಡ್ಕರ್ ಅವ್ರಿಗೆ ದಿಲ್ಲಿಯಲ್ಲಿ ಅವರ ಅಂತ್ಯಕ್ರಿಯೆ ಮಾಡಲಿಕ್ಕೆ 6x6 100 ಫುಟ್ ಜಾಗ ಕೊಡಲಿಲ್ಲ. ಆ ಪುಣ್ಯಾತ್ಮ ಅಂಬೇಡ್ಕರ್ ಪಾರ್ಥಿವ ಶರೀರ ತರಬೇಕಾದ್ರೆ ದಿಲ್ಲಿದಿಂದ ಮುಂಬೈಗೆ ಬರ್ಬೇಕಾದ್ರೆ ಸ್ವತಃ ಅಂಬೇಡ್ಕರ್ ಅವರ ಕಾರ್ ಇತ್ತು. ಆ ಕಾರ್ ಮಾರಿ ಅದನ್ನ ಇಂಡಿಯನ್ ಏರ್ಲೈನ್ಸ್ ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಎಲ್ಲೂ ಒಂದು ನಿರ್ಗತಿಕರಾದಂಥ ಚೌಪಾಟಿಯಲ್ಲಿ ಅವರ ಅಂತ್ಯಕ್ರಿಯೆ ಆಯಿತು. ಈ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಇವರೆಲ್ಲ ಪ್ರಧಾನಮಂತ್ರಿ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅದ್ವಾನಿ ಅವರು, VP Singh ಸರ್ಕಾರದಲ್ಲಿದ್ದಾಗ ಈ ದೇಶದ ಸಂವಿಧಾನ ಬರೆದಂಥ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಸಿಕ್ತು. ಪಾರ್ಲಿಮೆಂಟ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇರಲಿಲ್ಲ. ಇದನ್ನೆಲ್ಲ ದಲಿತರು ತಿಳ್ಕೋಬೇಕು. ದಲಿತರು ಮೇಲ್ಜಾತಿ ಆ ಜಾತಿ ಅನ್ನೋಕ್ಕಿಂತ ನಾವೆಲ್ಲ ಸನಾತನ ಧರ್ಮೀಯರು ಒಂದಾಗದಿದ್ರೆ ಇಂಥ ಸಿದ್ದರಾಮಯ್ಯನಂತವ್ರು ಬಂದು ಏನು ಪಾಕಿಸ್ತಾನ ಮಾಡ್ತಾರೆ. ಅವ್ರು ಸಲೀಂ ಮಾಡಿದ್ರು. ಚಾಮುಂಡಿ ತಾಯಿಯ ಪೂಜೆ ಮಾಡ್ಲಿಕ್ಕೆ ಬಾನು ಮುಸ್ತಾಕ್ ಅಂತಂದ್ರು. ಕರ್ನಾಟಕ ರಸ್ತೆ ಸಾರಿಗೆ ಅಕ್ರಮ್ ಪಾಷಾ, ಮಹಿಳಾ ಮಕ್ಕಳ ಇದನ್ನ ಶಾಮ್ಲಾ ಇಕ್ಬಾಲ್, 4 ಮಂದಿ IAS ಸಾಬ್ರು ಮುಖ್ಯಮಂತ್ರಿ ಕಚೇರಿಯಾಗ. ನನಗೆ ಸಂಶಯ ಬರ್ತದ, ಮುಂದಿನ ಜನ್ಮದಾಗ ಅಂತ ಈಗ ಏನಾರು ಆಗಿದ್ದಾರೆ ಅನ್ನೋ ಅವ್ರಿಗೆ ಗುರ್ತ ಆಗ್ತದೆ. ಇನ್ ಮೇಲೆ ಈ ಜನ ನೋಡಿದ ಮ್ಯಾಗ ನಮ್ಮ ಪೊಲೀಸ್ ಇಂಟೆಲಿಜೆನ್ಸ್ ಹೋಗ್ತದ. ಏನ್ ಸರ್ ಯತ್ನಾಳ್ಗಿಟ್ಟು ಜನ ಸೇರ್ಲಕತ್ತಾರೆ, ಯಾಕೆ ಸೇರ್ಲಕತ್ತಾರೆ? ನನ್ನ ಹಿಂದೆ ಯಾರೂ ಇಲ್ಲ, ನಾವು ಒಬ್ಬನೇ ಓಡಾಡಕತ್ತೀನಿ ಇಡೀ ಕರ್ನಾಟಕ. ಇದೆಲ್ಲ ಯಾಕೆ ಸೇರ್ತಾ ಇದ್ದಾರೆ ಬಂಧುಗಳೇ? ಈ ದೇಶದಲ್ಲಿ ಯಾವ ರೀತಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅದಾರಲ್ಲ, ಹಂಗ ಕರ್ನಾಟಕದಾಗ ಅಂತ ಸರ್ಕಾರ ಬೇಕಿಲ್ಲ. ಏನ್ ಮತ್ತೆ ದಲಿತ ಮಕ್ಕಳು ಕಠಿಣ ಕ್ರಮ ಕೈಗೊಳ್ಳಿಲ್ಲ. ಇಂಥ ಯುವಕರು ಬರಬೇಕು. ಬದಲಾವಣೆ ಬೇಕಾಗಿದ್ದಲ್ಲಿ ರಾಜ್ಯದಲ್ಲಿ ಹಿಂದೂ ಪರವಾದ ಸರ್ಕಾರ ಬರಬೇಕಾಗಿದ್ದಲ್ಲ. 2028ರ ತನಕ ಸಿದ್ದರಾಮಯ್ಯನ ಎಷ್ಟು ಸಾಬರಿ ಕೊಡ್ತೀರಿ ಕೊಡ್ರಿ, ನಾವು ಬಂದ ಮ್ಯಾಗ ನಿಮ್ಮ ಎಲ್ಲ ಕಟ್ ಮಾಡ್ತೀವಿ. ನೀವೇನು ಮುಸ್ಲಿಮರು ಕೊಟ್ಟರೆ ರಿಸರ್ವೇಶನ್ ಕಟ್ ಮಾಡ್ತೀವಿ. ಎಲ್ಲ ದಲಿತರು, ಹಿಂದುಳಿದವರು, ಲಿಂಗಾಯತರು, ಪಂಚಮರು ಎಲ್ಲ ಒಕ್ಕಲಿಗರು ಹಂಚಿಬಿಡ್ತೀವಿ. ಕಾಂಟ್ರಾಕ್ಟರ್ ಸಹಿತ ಅವ್ರಿಗೆ ನೌಕರಿಗಳು ಅವರೇ. ಅಂದ್ರೆ ಮಿಕ್ಕಿದವ್ರು ಹಿಂದೂಗಳೇನು ಹಿಂಡಿ ತಿನ್ಬೇಕಾ ಸಿದ್ದರಾಮಯ್ಯ? ಅಲ್ಲ, ನಿಮ್ಮ ಹಾಲು ಮತಕ್ಕೂ ಸಹ ನೀವೇನು ಮಾಡಲಾಗಿರಿ. ಕುರಿಗಾರಿ ಒಂದು 10 ಲಕ್ಷ ರೂಪಾಯಿ ಸಬ್ಸಿಡಿ ಮಾಡಿದ್ರೆ ಇಲ್ಲ, ಅವ್ರಿಗೂ ನೆನಪಿಲ್ಲ ಅವರಿಗೆ. ಹೊತ್ತು ಹೊಂಟ್ರೆ ಅದ ಜಮೀರ್ ಹೇಳ್ತಾನ, ಈ ಸುಮ್ಮೀರ್ ಕೇಳ್ತಾನ.
ಎಲ್ಲಿ ಹೋಗಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ಅದಾರ, great home minister in Karnataka. ನನ್ನ ಗಮನಕ್ಕೆ ಬಂದಿಲ್ಲ, ಪರಿಶೀಲಿಸಿ ಹೇಳುತ್ತೇನೆ. ಅದೊಂದು ಸಣ್ಣ ಪುಟ್ಟ ಗಲಭೆ, ಭಾಳಷ್ಟು ವಿಚಾರ ಮಾಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಯಾಕಾಗಿರಿ ಸುಮ್ಮನೆ ನೀವು ಗೃಹ ಮಂತ್ರಿ ಬಿಟ್ಟು ಲೋಕೋಪಯೋಗರಾಗ್ರಿ, PWD ಯಾವ್ದದು ಕಂದಾಯರಾಗ್ರಿ, ಕ್ರಮ ಹೊಡೆದ್ರಂದ್ರೆ ಅವ್ರು ಸೀದಾ ಜನ್ನತ್ಗೆ ಹೋಗ್ತಾನೆ. ಜನ್ನತ್ನಾಗ 72 ಸುಂದರ ಕನ್ಯೆಯರು, ಅವರ ಹೈಟ್ ಏಟ್ ಕೊಟ್ಟಂದ್ರೆ 30 ಫೂಟ್. ಈ ಮಂಗ್ಯಾನ ಮಗನ ಹೈಟ್ 3 ಫೂಟ್. ಅವ್ರು ಹಿಂಗೆ ನೋಡ್ತಾನೆ ಮಗ ಆಕಿ ಬಂದು ಕಾಲು ಒತ್ತಾಡ್ತಾನೆ, ಒಂದು ಹಿಂಗೆ ನದಿ ಆಯ್ತತ್ತ ಹಿಂಗೆ ಅಲ್ಲಿ ರಸಪಾನ್ ಇರ್ತದತ್ತ, ಹಿಂಗೆ ತೋಣ ಹಿಂಗೆ ಕುಡಿದತ್ತ, ಬಾಟ್ಲಿಗೆ ಇಡ್ಲಿಲ್ಲತ್ತ, ಗ್ಲಾಸೇ ಹಚ್ಚೋದು ಅಲ್ಲಿ ಅಲ್ಲೇ ಕಳ್ಸಲ್ಲ. ಮತ್ತೆ ಇಲ್ಯಾಕೆ ಜನ್ನತ್ತು ಅಲ್ಲಿ ಚಲೋ ಐತಂದ್ರೆ. ಅದಕ್ಕೆ ಬಂಧುಗಳೇ, ಮುಂದಿನ ದಿವಸದಲ್ಲಿ ಎಲ್ಲರೂ ತಯಾರಾಗ್ರಿ. ಮುಂದಿನ ಗಣಪತಿ ಒಳಗಾಗಿ ಸಿದ್ದರಾಮಯ್ಯ ಸರ್ಕಾರ ಡಿಜೆಗೆ ಫುಲ್ ಪರ್ಮಿಷನ್ ಕೊಡಲಿಲ್ಲ, ಅವತ್ತೇ ಅದು ಸರ್ಕಾರದ ಪತನ ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ, ಯಾರೇ ಜಾತಿ ಮತ ಇದು ನಾವು ಬಿಡಲಾರ್ದಂದ್ರೆ ಇದೆಲ್ಲ ಜನ ಕೂಡ್ಲಕತ್ತಿದ್ದೆ ಅಂತ ಒಂದೊಂದು ಎಲ್ಲ ಪಾರ್ಟಿಯವ್ರು ತಿಳ್ಕೊಬೇಕು. ಇದು ಯತ್ನಾಳ್ ಸಲುವಾಗಿ ಅಲ್ಲ, ಇದು ಸನಾತನ ಧರ್ಮದ ಒಂದೇನು ಜನರಲ್ಲಿ ಸಿಟ್ಟದ ನೋಡಿ. ಮೊನ್ನೆ ಪಾಪ RCBಯಲ್ಲಿ ಪೊಲೀಸ್ ಆಫೀಸರ್ ಸಸ್ಪೆಂಡ್. ಯಾರು? ವಾಲ್ಮೀಕಿ ಜನಾಂಗದ ದಯಾನಂದ್, ಬೆಂಗಳೂರು ಕಮಿಷನರ್. 3 ಮಂದಿ IPS officer suspend ಮಾಡಿದ್ರು. ಆದ್ರೆ ನಮ್ಮ ಆರ್ ಅಶೋಕ್ ಮಾತಾಡ್ತಿದ್ದ, ಆ ಕರಿ ಬಸವ ಗೋಧಿ ಬಸವ, ನಿಮ್ಗೆ ಸರಿಯಾಗಿ ಮಾಹಿತಿ ಕೊಡಲಿ, ಇನ್ನೂ ನಾಟಕ ಕಂಪ್ನಿ ಅಡ್ಜಸ್ಟ್ ಮಾಡಿ ಬಿಡ್ಬೇಕು. ನಾ ಎದ್ದಿನ ಹೇಳಿದೆ, ಅಶೋಕ ಎಲ್ಲ ನಾಟಕ ಕಂಪ್ನಿ ಬಿಡು. ಅಲ್ಲಿ ಕೂತಾರಲ್ಲ ಮುಖ್ಯಮಂತ್ರಿ, ಬಾಗಲಕೋಟೆ ಉಪಮುಖ್ಯಮಂತ್ರಿ, ಏನೋ ಗೊತ್ತಿಲ್ಲಾರ್ದ ಹೋಮ್ ಮಿನಿಸ್ಟರ್, ಇವ್ರು 3 ಮಂದಿ ಆರೋಪಿಗಳು. ಆ ಪೊಲೀಸ್ ಆಫೀಸರ್ ಅಲ್ಲ, ಪೊಲೀಸ್ ಆಫೀಸರ್ ಹೇಳಿದ್ರು, ಏನಂತ ಹೇಳಿದ್ರು, ಇವತ್ತು ಮೆರವಣಿಗೆಗೆ ಅವಕಾಶ ಕೊಡಬೇಡಿ, ನಮ್ಮ ಪೊಲೀಸ್ ಒಮ್ಮೆ ಫೋರ್ಸ್ ತರ್ಸೋದಾಗುದಿಲ್ಲ ಅಂತ ಹೇಳಿದ್ರು. ಪಾಪ ಪೊಲೀಸ್ ಅಧಿಕಾರಿಗಳನ್ನ ಇವತ್ತು ದಲಿತರ ಹೆಸರು ಹೇಳ್ತಾರೆ ಮೇಲೆ ಮೇಲೆ. ವಾಲ್ಮೀಕಿ ಹಣ ತಿನ್ನೋರು ಯಾರು? 184 ಕೋಟಿ ತಿಂದವ್ರು ಯಾರು? ಮೊನ್ನೆ ಭೋಗಿ ಒಡ್ರ ಸಮಾಜದ ಹಣ ಲೂಟಿ ಮಾಡಿದವ್ರು ಯಾರು? ಇವ್ರಿಗೇನು ದಲಿತರ ಬಗ್ಗೆ ಮಾತಾಡೋ ನೈತಿಕ ಹಾಕೈತ್ರಿ? ದಲಿತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಿ, ಒಬ್ಬ ಹಿಂದೂ ಅಧಿಕಾರಿನ DG IGP ಮಾಡೋದಾಗುದಿಲ್ಲ. ಈ ರೀತಿ ಹಿಂದೂಗಳನ್ನ ತುಳಿಯುವಂತ ಕೆಲಸ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾ ಇದ್ದೀರಿ? ನೀವು ಹೀಗೆ ಹುಚ್ಚುಚ್ಚಾಕರ ಮಾಡ್ಕೋತ ಹೋದ್ರ ನೇಪಾಳ ಪರಿಸ್ಥಿತಿ ಬರ್ತದೆ.
ಈ ಜನ ಸುಮ್ಕೊಂಡಿರುದಿಲ್ಲ, ನೋಡ್ತಾರ ನೋಡ್ತಾರ ನೋಡ್ತಾರ. ಮದ್ದೂರ್ನಾಗ ಜನ ಬರೇ ಎರಡೇ ಪಾರ್ಟಿ ಇದ್ದು ಅಲ್ಲಿ, ಒಂದು JDS, JDS ಬೇಡ ಅಂದ್ರೆ ಕಾಂಗ್ರೆಸ್. DK Shivakumar ಮುಖ್ಯಮಂತ್ರಿ ಆಗ್ತಂದ್ರೆ ಕಾಂಗ್ರೆಸ್, ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೆ JDS. ಈಗ ನಾ ಹೋದ ಮ್ಯಾಗ 20,000 ಮಂದಿ ಸೇರಿದ ಮ್ಯಾಗ ಎಲ್ಲರಿಗೂ ಏನಪ್ಪ ಇವ ಎಲ್ಲೇ ಬಂದ, ಮಂಡ್ಯದ ಗಂಡು ನಾವೇ ಇದ್ದೀವಿ, ಇದು ಉತ್ತರ ಕರ್ನಾಟಕದ ಗಂಡು ಇಲ್ಲಿ ಯಾಕೆ ಬತ್ತು, ಇದು ಯಾಕೆ ಬತ್ತು ಅಂದ್ರ ಜನರಿಗೆ ಸಾಕಾಗೈತಿ. ಜಾತಿ, ಒಕ್ಕಲಿಗರು, ದಲಿತರು, ಲಿಂಗಾಯತರು, ಪಂಚಮಸಾಲಿಯರು ಲೂಟಿ ಏನು ಮಾಡ್ಲಕತ್ತಾರಲ್ಲ, ಎಷ್ಟು ಲೂಟಿ ಹೊಡಿದಿವ್ರು ಇವ್ರು. ಮುತ್ಯ ಮುತ್ಯ ಅಂತ ಮರಿ ಮೊಮ್ಮಕ್ಕಳು ತಿನ್ನುತನ ರೊಕ್ಕ ಮಾಡೋದೇ ಮಾಡೋದು ಮುಖ್ಯಮಂತ್ರಿ ಆದ್ಮೇಲೆ. ಅದಕ್ಕೆ ಅದು ಎಲ್ಲ ಸಾಕಾಗಿದೆ. ಹೊಸ ಗಾಳಿ ಕರ್ನಾಟಕದಲ್ಲಿ ಬೀಸ್ಲಕತ್ತದ. 2028ಕ್ಕ ಭಗವಾ ಜೆಂಡಾ ಸರ್ಕಾರ ಬರ್ತದ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಒಂದೇ ಒಂದೇ ಭಾರತ್ ಮಾತಾ ಕಿ.